ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋ ಏನಾಗಿ ಹೋದು ಈ ಕೆರೆಗಳು. ನಿಮಗೆಲ್ಲ ಗೊತ್ತಿದ್ದೆ, ನಾವು ನೀವು ಎಲ್ಲ ಕೆರೆ ಕಟ್ಟೆಗಳಲ್ಲಿ ಆಡಿದವರೇ ಬೆಳೆದವರೇ. ಈಗಿನ ಕಾಲದ ಮಕ್ಕಳಿಗೆ ಬಿಡಿ, ಕೆರೆಗಳನ್ನು ನಾವು ವಿಸಿಟಿಂಗ್ ಸ್ಪಾಟು, ಪಿಕ್ನಿಕ್ ಸ್ಪಾಟಾಗಿ ಕರ್ಕೊಂಡು ಹೋಗ್ಬೇಕಾಗತ್ತೆ. ಆದರೆ ನಾವೆಲ್ಲ ಕೆರೆ ಕಟ್ಟೆಗಳಲ್ಲಿ ಆಡಿ ಬೆಳೆದವರೇ. ಇವತ್ತಿನ ಹಾಸನದ ಬಸ್ ಸ್ಟ್ಯಾಂಡ್ ಏನಿದೆ ಅದು ಒಂದು ಕಾಲದಲ್ಲಿ ಕೆರೆಯಾಗಿದ್ದಿದೆ. ಈಗ ಹೊಸ ಬಸ್ ಸ್ಟ್ಯಾಂಡ್ ಏನಿದೆ ಚನ್ನಪಟ್ಟಣ ಬಸ್ ಸ್ಟ್ಯಾಂಡು, ಅದು ಕೂಡ ಮೊದಲು ಚನ್ನಪಟ್ಟಣ ಕೆರೆ ಆಗಿದ್ದೆ. ಹಾಸನ ನಗರದೊಳಗೆ ಅದೆಷ್ಟೋ ಕೆರೆಗಳು ತನ್ನ ಒಡಲಿನಲ್ಲಿ ಮುಚ್ಚಿಟ್ಕೊಂಡು ಹಾಸನ ನಗರವಾಗಿ ಬೆಳೆದಿದೆ. ಸ್ನೇಹಿತರೆ, ಆ ನಿಟ್ಟಿನಲ್ಲಿ ನಾವು ತುಂಬ ಗಂಭೀರವಾಗಿ ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಜೇನುಗಿರಿ ಚಾನಲ್ನಿಂದ ಇದೊಂದು ವಿಶೇಷವಾದ ಆಂದೋಲನ. ಕೆರೆಗಳು ಎಂಬ ಕಲ್ಪನೆ ಯಾರು ಕೊಟ್ಟರೋ ಗೊತ್ತಿಲ್ಲ, ಆದರೆ ಅದರಿಂದ ಪರಿಸರಕ್ಕಾದ ಅನುಕೂಲ ಮಾತ್ರ ನಮ್ಮ ನಿರೀಕ್ಷೆಗೂ ಮೀರಿತ್ತು. ಅದರಲ್ಲೂ ಕೆಲವು ಕೆರೆಗಳು ಬೆರಗು ಮೂಡಿಸುವಷ್ಟು ಶಕ್ತಿಶಾಲಿಯಾಗಿ ತಮ್ಮ ಏರಿಯ ಮುಂದೆ ಹರಡಿಕೊಂಡಿದ್ದಾವೆ. ಅಂಥ ಕೆರೆಗಳ ಬಗ್ಗೆ ಜೇನುಗಿರಿ ತುಂಬ ಗಂಭೀರವಾಗಿ ಕೆಲಸ ಮಾಡಿದೆ. ಅದರ ಅಂಕಿಅಂಶಗಳನ್ನು ನಿಮ್ಮ ಮುಂದೆ ಇಡುತ್ತೆ. ಮುಖ್ಯವಾಗಿ ಹಾಸನ, ಬಹಳ ವೇಗವಾಗಿ ಬೆಳೀತಾ ಇರತಕ್ಕಂಥ ಹಾಸನದ ಕೆರೆಗಳ ಪಟ್ಟಿಯನ್ನು ನಿಮಗೆ ಕೊಡ್ತೀವಿ. ನಿಮಗೆ ಅಚ್ಚರಿ ಆಗ್ಬೋದು. ಹಾಸನ ತಾಲೂಕಿಗೆ ಸೇರಿದಂತಹ 4 ಹೋಬಳಿಗಳ ಲೆಕ್ಕ ಕೂಡ ನಮ್ಮ ಬಳಿ ಇದೆ. ಅದರಲ್ಲಿ ಸದ್ಯಕ್ಕೆ ನಾವೀಗ ಕಸಬಾ ಅಂದರೆ ಹಾಸನ ಹೋಬಳಿಯ ಲೆಕ್ಕವನ್ನು ನೋಡೋಣಂತೆ. ಯಾಕೆ ಹಾಸನ ಹೋಬಳಿಯನ್ನು ಲೆಕ್ಕ ನೋಡಬೇಕು ಭಾಳ ಮುಖ್ಯವಾಗಿ ಅಂತಂದರೆ, ಭಾಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥದ್ದು ಹಾಸನದ ಜಿಲ್ಲಾ ಕೇಂದ್ರ. ಆ ಜಿಲ್ಲಾ ಕೇಂದ್ರದಲ್ಲಿ ನೂರಾರು ಲೇಔಟ್ಗಳಾಗಿದ್ದಾವೆ, ಲಕ್ಷಾಂತರ ಸೈಟ್ಗಳಾಗಿದ್ದಾವೆ. ಇದೆಲ್ಲ ನಾವು ನೋಡ್ತಲೇ ಇದ್ದೀವಿ. ಈ ಬೆಳವಣಿಗೆ ಹಿಂದೆ ನಮ್ಮ ನಡುವೆ ಇದ್ದಂತಹ ಕೆರೆಗಳೇನಾದವು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು ಅಂತಂದರೆ ಈ ಅಂಕಿಅಂಶ ಭಾಳ ಮುಖ್ಯ. ಹಾಸನ ಕಸಬಾ ಹೋಬಳಿ ಅಂತಂದರೆ ಹಾಸನ ಹೋಬಳಿಯ ಲೆಕ್ಕಾಚಾರ ನೋಡೋದಾದರೆ ದೊಡ್ಡ ಕೊಂಡವಾಡ ಸರ್ಕಲ್ನಲ್ಲಿ, ಅಂದರೆ ದೊಡ್ಡ ಕೊಂಡವಾಡ ಅಂತಕ್ಕಂಥದ್ದು ಒಬ್ಬ ವಿಲೇಜ್ ಅಕೌಂಟೆಂಟಿಗೆ ಸೇರಿದ ಲೆಕ್ಕದಲ್ಲಿ ನೋಡೋದಾದರೆ ಅದೊಂದು ಸರ್ಕಲ್, ಅದೊಂದು ವೃತ್ತ. ದೊಡ್ಡ ಕೊಂಡವಾಡ ವೃತ್ತಕ್ಕೆ ಸೇರಿದಂತೆ ಅಲ್ಲಿ 11 ಕೆರೆಗಳಿದ್ದಾವೆ. ಕುಪ್ಪಳ್ಳಿ ವೃತ್ತದಲ್ಲಿ 17 ಕೆರೆಗಳಿದ್ದಾವೆ. ಅಗಿಲೆ ವೃತ್ತದಲ್ಲಿ 25 ಕೆರೆಗಳಿದ್ದಾವೆ. ಚಿಕ್ಕಕೊಂಡವಾಡ ವೃತ್ತದಲ್ಲಿ 16, ಬೂನಹಳ್ಳಿ 11, ಬೊಮ್ಮನಾಯಕನಹಳ್ಳಿಯಲ್ಲಿ 24, ಬಿ ಕಾಟಿಹಳ್ಳಿಯಲ್ಲಿ 10, ಅಗಲಹಳ್ಳಿಯಲ್ಲಿ 31, ಗವೇನಹಳ್ಳಿಯಲ್ಲಿ 12, ಚನ್ನಪಟ್ಟಣದಲ್ಲಿ 4, ಹಾಲುವಾಗ್ಲಲ್ಲಿ 15, ಕಂದಲಿಯಲ್ಲಿ 18, ಹಂದಿನಕೆರೆ 14, ನಿಡೂಡಿ 21, ತೇಜೂರು 12, ತಟ್ಟೆಕೆರೆ 41 ಕೆರೆಗಳು. ಅಂದರೆ ಒಟ್ಟಿಗೆ ಹಾಸನ ಕಸಬಾ ಹೋಬಳಿಯಲ್ಲಿರ್ತಕ್ಕಂಥ ಕೆರೆಗಳ ಸಂಖ್ಯೆ ಈಗ 282. ಸ್ನೇಹಿತರೆ ನೆನಪಿರಲಿ, ಇದು ನಮಗೆ ಅಧಿಕೃತವಾಗಿ ಅಲ್ಲದ ಆದರೆ ಅದೇ ಕಂದಾಯ ಇಲಾಖೆಯಿಂದ ಸಿಕ್ಕಿರತಕ್ಕಂಥ ಒಂದು ಪಟ್ಟಿಯ ಲೆಕ್ಕಾಚಾರ ಅಷ್ಟೇ ಇದು. ಹಾಗೆಯೇ ಹಾಸನ ತಾಲೂಕಿಗೆ ಸೇರಿದಂತಹ ಕಟ್ಟಾಯ, ಶಾಂತಿಗ್ರಾಮ ಹಾಗೂ ಸಾಲಗಾಮೆ ಹೋಬಳಿಯ ಈ 4 ಹೋಬಳಿಗಳ ಕೆರೆಗಳ ಪಟ್ಟಿ ನಮ್ಮ ಬಳಿ ಇದೆ. ಇಷ್ಟು ವಲಯಗಳ ಕೆರೆಗಳ ಪಟ್ಟಿಯನ್ನು ನಾವು ನೋಡ್ತಾ ಹೋದಂತೆ ಹಲವಾರು ಅಚ್ಚರಿಗಳಿಗೆ ನಾವು ತೆರೆದುಕೊಳ್ತಾ ಹೋಗ್ತೀವಿ. ಹಾಸನ ಕಸಬಾ ವಲಯದ ಕೆರೆಗಳ ವಿಸ್ತೀರ್ಣ ನಿಜಕ್ಕೂ ಅಷ್ಟಿದೆಯಾ ಅನ್ನೋದನ್ನು ಪ್ರಶ್ನಿಸಿ ನಾವು ಮುಂದೆ ಜೇನುಗಿರಿ ಕಂದಾಯ ಇಲಾಖೆ ಹಾಗೂ ಜಲಸಂಪನ್ಮೂಲ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯಿತಿಯು ಕೂಡ ಸಂಬಂಧಪಟ್ಟಂತಹ ಕೆರೆಯ ಉಸ್ತುವಾರಿ ವಹಿಸ್ತಕ್ಕಂಥ ಅದಷ್ಟು ಇಲಾಖೆಗಳನ್ನು ನಾವು ತಡ್ಕಡಲಿದ್ದೇವೆ. ಕಂದಾಯ ಇಲಾಖೆಯನ್ನು ಈ ಪಟ್ಟಿಯನ್ನು ಮುಂದೆ ಇಟ್ಟು ಕೇಳಿದಾಗ 4-5 ವರ್ಷಗಳ ಹಿಂದೆ ಎಲ್ಲ ಕೆರೆಗಳ ವಿಸ್ತೀರ್ಣವನ್ನು ನಾವು ಅಳೆದಿದ್ದೀವಿ, ಅದರ ಪಟ್ಟಿಯನ್ನು ಸದ್ಯದಲ್ಲೇ ನೀಡ್ತೀವಿ ಅಂತೇಳಿ ಹೇಳಿದ್ದಾರೆ. ನಾವು RTIಗೆ ಕೈ ಹಾಕುವ ಮುನ್ನ ಅವರೇ ಒಂದು ಲೆಕ್ಕಪತ್ರಗಳನ್ನು ಕೊಟ್ಟರೆ ಅನುಕೂಲ. RTI ಕಾರ್ಯಕರ್ತರಾಗಿ ಕೆಲಸ ಮಾಡೋದು ಕೂಡ ನಮಗೇನು ವಿಶೇಷವಾದ ಕೆಲಸ ಅಲ್ಲ. ನಾವು ಕೆರೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಭಾಳ ಗಂಭೀರವಾಗಿ ಕೆಲಸ ಮಾಡಬೇಕಾಗಿದೆ. ಸಿಟಿ ಬೆಳೀತಾ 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 ಎಷ್ಟು ಕೆರೆಗಳನ್ನು ಅದು ತನ್ನ ಒಡಲಲ್ಲಿ ನುಂಗಿ ಹಾಕಂತು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಅದರ ನಿಖರ ಲೆಕ್ಕದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೀವಿ. ಇದೊಂದು ಆಂದೋಲನ, ನೀರಿಗಾಗಿ ಆಂದೋಲನ. ನೀವೆಲ್ಲ ಕೈ ಜೋಡಿಸಿ, ಕೈ ಜೋಡಿಸಲೇಬೇಕಾದಂಥ ವಾತಾವರಣದಲ್ಲಿ ನಾವಿದ್ದೀವಿ. ಹಾಗೆಯೇ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಊರಿನ ಕೆರೆಗಳ ಹೆಸರನ್ನು ಹಾಕೋದನ್ನು ಮರಿಬೇಡಿ. ಯಾಕಂತಂದರೆ ಕಂದಾಯ ಇಲಾಖೆ ಆಗಿರ್ಬೋದು, ಜಲಸಂಪನ್ಮೂಲ ಇಲಾಖೆ ಆಗಿರ್ಬೋದು, ಅದು ಕೊಟ್ಟಿದ್ದೇ ಲೆಕ್ಕ ಅನ್ನುವ ನಂಬಿಕೆ ನಿಮಗೆಷ್ಟಿಲ್ವೋ ನಮಗೂ ಅಷ್ಟೇ ಇಲ್ಲ. ಹಾಗಾಗಿ ನಿಮ್ಮ ಅಭಿಪ್ರಾಯ, ನಿಮ್ಮ ಅನಿಸಿಕೆ ಕೂಡ ನಮಗೆ ಭಾಳ ಮುಖ್ಯ. ಸ್ನೇಹಿತರೆ, ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತೀವಿ. ನಿಮ್ಮ ಈ ಆಂದೋಲನ, ನಮ್ಮ ಈ ಆಂದೋಲನ ಕೆರೆಗಳ ಮೂಲಕ ಶುರುವಾಗುತ್ತೆ ಅನ್ನೋ ಒಂದು ಆಶಯದೊಂದಿಗೆ ಈ ವಿಡಿಯೋ ಮುಗಿಸ್ತೀವಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.